ಅಷ್ಟೇ ಅಟ್ಲೀಸ್ಟ್ ಒಂದು ಫಿಫ್ಟಿ ಪರ್ಸೆಂಟ್ ಜನರಿಗೆ ನಿಜವಾದ ಜಾಬ್ ಸಿಗಬೇಕಲ್ಲ ಎಲ್ಲದೂ ಆಕ್ಷನ್ ಆಗಂಗಿದ್ರೆ ಸುಮ್ ನೋಟಿಫೈ ಮಾಡಿಬಿಡಿ ನಿಂತಿಂತ ಪೋಸ್ಟ್ ಇಷ್ಟಿಷ್ಟು ಅನ್ಕೊಂಡು ಒಳ್ಳೇದು ಜನರಿಗೆ ಅಟ್ಲೀಸ್ಟ್ ದುಡ್ಡು ಇದ್ದಂತ ಬದುಕ್ತಾರೆ ದುಡ್ಡು ಇಲ್ಲದೊಂದು ಸಾಯ್ತಾನ ನಾವ್ ಹೋಗ್ ಒಂದು ಐವತ್ತು ಪರ್ಸೆಂಟ್ ಆದರೂ ಒಂದು ಮೆರಿಟೋರಿಯಸ್ ಕ್ಯಾಂಡಿಡೇಟ್ಸ್ ಮಾಡ್ಕೋಬೇಕಾ ಇನ್ ದಿಸ್ ಕೇಸ್ ಮೇಲೆ ಪರ್ಟಿಕ್ಯುಲರ್ಲಿ ಕೆಲ್ ಪೇಪರ್ಸ್ ಮತ್ತೊಂದ್ಸರಿ ಓದಿದ್ವಿ ನಾವು ಅಂಬೇಡ್ಕರ್ ಜಿ ತಮ್ಮ ಸಮಾಧಿಯಲ್ಲಿ ತಿರುಗಿ ತಿರುಗಿ ಬೀಳ್ತಾರೆ ಮಾಡಿದ್ವಿ ನಾವು ಮಾಡಬಾಡ್ರಿ ಆಲ್ ದೀಸ್ ಮಾಡಿದ್ದು ಟು ಮೀ ಮೈ ಬ್ರದರ್ ಈಸ್ Three member committee is constituted. Committee is working. Three meetings have taken place before constitution of the committee. The information is sought for from the secretary. The secretary has furnished the information. Everything is being looked into. You send uh, that list. Very next day, on 24th, it is prepared. 25th, it reaches the government. ಐವತ್ತು ಪರ್ಸೆಂಟ್ ಜನರಿಗಾದ್ರೂ ಒಳ್ಳೆಯವರಿಗೆ ಸಿಗಬೇಕಲ್ಲ ಜಾಬ್ ಎಲ್ಲೂ ಮಾರ್ಕೊಂಡು ಅಂತಂದ್ರೆ ಏನ್ ಹಿಂಗೆಲ್ಲ ಮಾತಾಡಬಾರ್ದು ನಾವು ಆದ್ರ ಹಂಗೆ ಮಾತಾಡಿಸ್ತದೆ ರೆಕಾರ್ಡ್ ನೋಡಿದರೆ ಅವನ ರೆಕಾರ್ಡ್ ಎಲ್ಲ ನಾವ್ ಇನ್ಮೇಲೆ ಜನರು ಹೋದಂಗ ಹಿಂಗೆ ಹಿಡಿದ್ಬಿಡ್ತೇವೆ ನೋಡ್ಲಿ ಎಲ್ಲರೂ ನೋಡ್ಲಿ ಏನೇನಾಗಿದೆ ಅಂತ ಎಲ್ರಿಗೂ ಗೊತ್ತಾಗ್ಲಿ ಹಿಂಗೆಲ್ಲ ಅಕ್ಕೊತ್ ಹೋದ್ರ ನಾಳೆ ಕ್ರಾಂತಿ ಆಗ್ತದೆ ಪೇನ್ಫುಲ್ ಥಿಂಗ್ ಬೇಕವು ಒಳ್ಳೊಳ್ಳೆ ಕ್ಯಾಂಡಿಡೇಟ್ಸ್ ಸೆಲೆಕ್ಟ್ ಮಾಡ್ಬೇಕು ಎಲ್ಲದನ್ನು ಮಾರ್ಕೋಳೋದಲ್ಲ ಸಿಕ್ಕಿದ್ ಸಗಣಿ ಎಲ್ಲ ಮಾರ್ಕೋತ್ಕೊಂಡ್ಬಿಟ್ರೆ ಹೆಂಗೆ ಮುಂದಿನ ಜನಾಂಗ ಉಳ್ಕೊಳೋದ್ ಹೆಂಗೆ ಸಮಾಜ ಉಳ್ಕೊಳೋದು ಹೆಂಗೆ I uh, atala should, atala, we will 20, not permit all those. But we will do something in this matter. but 24% i can understand. out of 24, only 11, because they, they are unable to read them. Right. Right. Uh, uh, government party, tell no? ask your advocate general. Yes. that court has asked him to come here. yes. Sir. yes. yes. yes sir. <laughs> ಅವು ಸಬ್ಜೆಕ್ಟ್ ಒ ಎಂ ಆರ್ ಆನ್ಸರ್ ಶೀಟ್ಸ್ ಇದಾವಲ್ಲ ಒ ಎಂ ಆರ್ ಸಿ ಎಸ್ ಮೆಲ್ ಸಿಲ್ಟ್ ಕವರ್ ನೇ ಕೊಡಿ ಅವನ್ನ ಆಯ್ತ್ ತರ್ಸಿ ಬೇಗನೆ ತರ್ಸಿ ಎರಡೂವರೆ ಬರಬೇಕು ಆಯ್ತು ಆದ್ರೆ ಎಫ್ ಎಸ್ ಸೌಟ್ರಿಂಗ್ ಯುಲ್ ಹ್ಯಾಪ್ಟ್ ಸಾರಿ ಆಗ್ತಾ ಇದೆ ಎಫ್ ಎಸ್ ಎಲ್ ರಿಪೋರ್ಟ್ ಕೊಡ್ತೀವಿ ಸುಮ್ಮನೆ ಏನೇನ್ ತರ್ಸಿದ್ರೆ ಎವರಿಥಿಂಗ್ ಯು ವಿಲ್ ಕೀಪ್ ನಮ್ ಬಡಿ ಸಾಮಾನ್ಯವಾಗಿ ಅವನ್ನೆಲ್ಲ ನಾವು ನೋಡ್ಕೊತ ಕುಡ್ಬಾರ್ದು ಆದ್ರೆ ಇದು ಎಕ್ಸ್ಟ್ರಾಡಿನರಿ ಕೇಸ್ ಎಸ್ ಮೆಲ್ ತುಂಬಾ ಪಾಪ ಯುವಕ್ರಿಗೆ ಭ್ರಮನಿರಸನ ಆಗ್ತಾ ಇದೆ ದುಡ್ಡು ಇಲ್ದಂಗೆ ಆಗೋದೇ ಇಲ್ಲ ಕೆಲಸ ಅನ್ನುವಂಥದ್ದು ಬಂದ್ಬಿಟ್ಟಿದೆ ಈಗ ಆ ನಮ್ನಿ ಆಗಿದೆ ಯಾವುದೇ ಇನ್ಸ್ಟಿಟ್ಯೂಷನ್ ಆಲ್ ಕಾನ್ಸ್ಟಿಟ್ಯೂಷನಲ್ ಇನ್ಸ್ಟಿಟ್ಯೂಷನ್ಸ್ ಆ ರೀತಿಯಾಗಿದೆ ಬಿಡಿಸಿ ಹೇಳಲ್ಲ ಆಲ್ ಕಾನ್ಸ್ಟಿಟ್ಯೂಷನಲ್ ಇನ್ಸ್ಟಿಟ್ಯೂಷನ್ ಹಂಗಾಗಿದೆ ಇಲ್ಲಿಗೆ ಬಿಡಲ್ಲ ನಾವು ಇದು ವೈ ವಿಲ್ ಟೇಕ್ ಇಟ್ ಟು ಇಟ್ಸ್ ಲಾಜಿಕಲ್ ಎಂಡ್ ಈ ನೋಡ ಎಕ್ಸಾಮ್ ಮಾಡಿದ್ರು ಆಲ್ ಮೆಂಬರ್ಸ್ ಏನು ಮೆರಿಟ್ ಮೆರಿಟ್ ಅಥವಾ ಅಲ್ಲ ಹೇಗ್ ಬಂದಿದ್ದಾರೆ ಮಾಡಿ ಪರ್ಟಿಕ್ಯುಲರ್ ಮಾಡಿದ್ರೆ ಈಗ ಪಾಪ ಅಷ್ಟೆಲ್ಲ ಕಷ್ಟ ಪಡ್ಕೊಂಡು ಓದ್ಕೊಂಡು

ಇಲ್ಲಿ ಇಲ್ಲಿ ಮಾಡಲ್ಲ ಅವರು ಎಲ್ಲ ಕ್ರೀಮ್ ಅದು ಆ ಕ್ರೀಮ್ ಎಲ್ಲ ಬೇರೆ ದೇಶಕ್ಕೆ ಹೋಗಿ ಹೋಗಿ ಕೊಡ್ತದೆ ಇಲ್ಲಿ ನಮ್ ದೇಶ ಉದ್ದಾರ ಮಾಡೋರು ಯಾರು ಉದ್ದಾರ ಆಗೋದ್ ಹೆಂಗೆ ಎಲ್ಲ ಕ್ರೀಮ್ ಬ್ರೈನ್ ಎಲ್ಲ ವಷ್ಟು ಹೊರಗೆ ಹೋದ್ರೆ ಇಲ್ಲಿ ಮತ್ತೆ ಇಲ್ಲಿ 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 ಕೆಲಸ ಮಾಡೋರು ಯಾರು ಆರು ಲಕ್ಷ ಜನ ಹೋಗ್ತಾರೆ ರಿಪೋರ್ಟ್ ಇದು ಅಫಿಶಿಯಲ್ ರಿಪೋರ್ಟ್ ಬ್ರೈನ್ ಡ್ರೈನ್ ಏನ್ ಮಾಡ್ಲಿಕ್ಕೆ ಆಗಲ್ಲ ಆದ್ರೆ ನೋಡಿ ಅವರು ಇಸ್ರೇಲ್ ಕಟ್ಟುವಾಗ ಬೆನ್ ಗುರಿಯನ್ ಆಸ್ಕಡ್ ಆಲ್ ಜೂಯಿಷ್ ಪೀಪಲ್ ಟು ಕಮ್ ಟು ಇಸ್ರೇಲ್ ವಿ ಎಲ್ಲರೂ ಬನ್ನಿ ಅಂತ ಕರ್ಕೊಂಡ್ ಕರ್ಕೊಂಡ್ರ ಹೊರಗಿನಿಂದ ನೀವು ಎಲ್ಲರನ್ನು ಚೊಲನ್ ಜನರ ಜೊತೆನೆ ಇರೋದನ್ನ ಮುಂದಿನ ಜನಾಂಗ ಮುಂದೆ ಹೆಂಗೆ ಬ್ರೈನ್ ಡ್ರೈನ್ ಆಗ್ತಾ ಇದೆ ದೇಶದಲ್ಲಿ ಎಲ್ಲ ನಮ್ ಫರ್ಟಿಲಿಟಿ ಅಷ್ಟು ಬೇರೆ ದೇಶಕ್ಕೆ ಕೊಟ್ಟು ಬಿಟ್ರೆ ಮುಂದೆ ನಾವೇನ್ ಮಾಡ್ಬೇಕಿ ಒಬ್ಬ ಒಬ್ಬ ಗ್ರೇಟ್ ಬ್ರೈನ್ ಈ ಲೈಕ್ ವಿಶ್ವೇಶ್ವರಯ್ಯ ಎಷ್ಟು ಲಕ್ಷ ಎಕರೆ ನೀರಾವರಿ ಆಯ್ತು ಒಂದು ಬ್ರೈನ್ ನಿಂದ ಮತ್ತೆ ಒಂದೇ ಬ್ರೇನು ಡಾಕ್ಟರ್ ಅಂಬೇಡ್ಕರ್ ಒಂದೇ ಬ್ರೈನು ಎಷ್ಟು ಕೋಟಿ ಜನರಿಗೆ ಉಪಯೋಗ ಒಂದು ಗ್ರಂಥದಿಂದ ಹೌದಾ ಅಂತವ್ರನ್ನೆಲ್ಲ ನೀವು ಅವ್ರ ಸಪೋಸ್ ಅಂಬೇಡ್ಕರ್ ಜಿ ಅಲ್ಲೇ ಅಮೆರಿಕದಾಗ ಇದ್ ಬಿಟ್ಟಿದ್ರೆ ಅವ್ರಿಗೆ ಬೇಕಾದಷ್ಟು ಆಫರ್ ಇತ್ತು ಅಲ್ಲಿರ್ಲಿಕ್ಕೆ ಬಿಟ್ಟು ಬಂದ್ರು ದೇಶಕ್ಕೆ ಮೈ ಹಾರ್ಟ್ ಬ್ಲೀಡ್ಸ್ ಫಾರ್ ಇಂಡಿಯಾ ಅಂತ ಹೇಳಿದ್ರು ಈ ಕೆಮ್ಮ್ ಇಡ್ ಇನ್ ಕೊಲಂಬಿಯಾ ಯೂನಿವರ್ಸಿಟಿ ಅವರೆಲ್ಲ ಈ ಬಂದು ಮಾಡಿದ್ದಕ್ಕೆ ದೇಶ ಉಳ್ಕೊಂಡಿದೆ ಸಮಾಜ ಹಂಗಾಗಿ ಉಳ್ಕೊಳ್ತದೆ ಎಲ್ಲದನ್ನೂ ಮಾರ್ಕೊಂಡು ಸಿಕ್ಕ ಸಗಣಿಯೆಲ್ಲ ಮಾರ್ಕೋಬೇಕು ಅಂತ ಅಂಟು ಬಿಟ್ರೆ ಮುಂದಕ್ಕೆ ಮುಂದೆ ಏನ್ ಮಾಡ್ಬೇಕು ಮಕ್ಕಳು ನಮ್ಮ ಮಕ್ಕಳೆಲ್ಲ ಎಷ್ಟು ಜನರು ಸೂಸೈಡ್ ಮಾಡ್ಕೋತಾರೆ ಹೆಂಗ ಆಗ್ತಾ ಇದೆ ಹಂಗೆಲ್ಲ ಆಗ್ಬಾರ್ದು ಅದನ್ನೆಲ್ಲ ನೀವು ಕೆಟ್ಟ ಜನರನ್ನೆಲ್ಲ ನೀವು ಯು ಹ್ಯಾವ್ ಟು ವೀಡ್ ಔಟ್ ಅಟ್ ಲೀಸ್ಟ್ ಒಂದು ಐವತ್ ಪರ್ಸೆಂಟ್ ಜನರಾದ್ರು ಯಾಕೆ ಆಗ್ತಾ ಇದೆ ನಾವು ಈ ಫೋರಂ ನಿಂದ ಹೆಚ್ಚು ಮಾತಾಡ್ಲಿಕ್ಕೆ ಬರಲ್ಲ ಈ ಫೋರಂ ನಿಂದ ಇಷ್ಟೇ ಮಾತಾಡ್ಲಿಕ್ಕೆ ಆಗ್ತದೆ ಓಕೆ ಬೇರೆ ಫೋರಂ ನಲ್ಲಿಯೂ ಡಿಸ್ಕಶನ್ ಆಗ್ತಿರ್ತದೆ ಹಾ ಆಗ್ತಿರ್ತದೆ ಅದಕ್ ಹಂಗೆಲ್ಲ ಮಾಡ್ಕೋಬಾರ ಸರ್ ಮಾಡ ಒಂದ್ ಮನೆಯಲ್ಲಿ ಒಬ್ಬ ಸರ್ಕಾರಿ ನೌಕರಿ ಆದ್ರೆ ಆ ಮನೆ ಉದ್ಧಾರ ಆಗ್ತದೆ ಮನೆ ಉದ್ದಾರ ಅದನ್ನ ತಿಳ್ಕೊಬೇಕು ಖಂಡಿತ ಬಡವರು ಬಡವರಾಗಿ ಇರೋದು ಇವರೆಲ್ಲ ಮಾಡ್ಕೊಂಡು ಆಮೇಲೆ ಬೇರೆ ದುಡ್ಡು ಇದ್ದವ್ರಿ ನೀವು ಕೊಡಂಗಿದ್ರೆ ಹಾಗಾದ್ರೆ ನಮ್ ಕಾನ್ಸ್ಟಿಟ್ಯೂಷನ್ ಹಾಕ್ಬೇಕು ಕಾನ್ಸ್ಟಿಟ್ಯೂಷನ್ ಬೇಡ ನಮಗೆ ಎಲ್ಲರೂ ಬದುಕಬೇಕು ಸಹಬಾಳ್ವೆಯನ್ನು ಉಂಟು ಮಾಡುವಂತ ಕಾನ್ಸ್ಟಿಟ್ಯೂಷನ್ ಇದು ವೆರೇ ರಿಚ್ ಪೀಪಲ್ ಈಗ ಅಷ್ಟೇ ಮಾಡಿ ಐ ಆರ್ ನಾಟ್ ಅಗೇನ್ಸ್ಟ್ ರಿಚ್ ಪೀಪಲ್ ರಿಚ್ನೆಸ್ ಇಸ್ ಎ ವರ್ಚು ಆದ್ರೆ ಬಡವರು ಇದ್ದಾರೆ ಏನಂತ ಹೇಳಿದ್ರು ಇವರು ನಿಸಾರ್ ಅಹ್ಮದ್ ಅವರು ಒಂದೆ ಹಾಲ ಕುಡಿದವರ ನಡುವೆ ಎನಿತೊಂದು ಭೇದ ತಾಯಿ ಒಂದೇ ನೆಲರ ನೆಲದ ರಸ ಹೀರಲೇನು ಅದು ಸಿಹಿ ಕಹಿಯ ರುಚಿಯ ಕಾಯಿ ಹಣವಿತ್ತ ಹಣವಿಲ್ಲ ಹೆಣದ ಸಂಸ್ಕಾರಕ್ಕೆಂದು ಹಣವಿಲ್ಲ ಹೆಣದ ಸಂಸ್ಕಾರಕ್ಕೆಂದು ಕೈ ಬಡವನೊಬ್ಬ ಇನ್ನೊಬ್ಬ ತಾನು ಆಚರಿಸುತ್ತಿರುವ ವೈಭವದ ಹುಟ್ಟು ಹಬ್ಬ ಒಬ್ಬನೇ ಕ್ರಿಮೇಷನ್ ಮಾಡ್ಲಿಕ್ಕೆ ದುಡ್ಡಿಲ್ಲ ಇನ್ನೊಬ್ಬನಿಗೆ ಬರ್ದೆ ಆಚರಿಸ ಫೈವ್ ಸ್ಟಾರ್ ಹೋಟ್ಲಲ್ಲಿ ಈ ಡಿಸ್ಪೆರಿಟಿ ಹಾಕೋತ್ ಹೋದ್ರೆ ಸಮಾಜ ಉಳಿಯೋದು ಹೆಂಗೆ ನಾಳೆ ಬರೀ ಸುರ್ಕೇಸ್ ಅಷ್ಟೇ ಜಾಬ್ ಸಿಗಂಗಿದ್ರೆ ಉಳ್ದೋರ್ ಗತಿ ಏನು ಹಾ ಉಳ್ದೋರ್ ಗತಿ ಏನು ಅಟ್ಲೀಸ್ಟ್ ಒಂದು ಐವತ್ ಪರ್ಸೆಂಟ್ ಜನರಿಗಾದ್ರು ಏನಾದ್ರು ಒಂದು ಉಪಯೋಗ ಆಗ್ಬೇಕ ಐವತ್ ಪರ್ಸೆಂಟ್ ಜನರಿಗೆ ಜಾಬ್ ಸಿಗ್ತದಪ್ಪ ಅಂತಾರ ಅನ್ಸ್ಬೇಕಲ್ಲ ಖಂಡಿತ ಮುಂದೆ ಇಟ್ಕೊಳ್ಳಿ ಅವ್ರು ಹೇಳಿ ನಿಮ್ಗೆ ಇದೆಲ್ಲ ರೆಕಾರ್ಡ್ ಜನರಲ್ ಓಡ್ಲಿದ್ನಲ್ಲ ನಿಮ್ ಪೇಪರ್ಸ್ ಎಲ್ಲ ನಾವು ಕಿಡಿತೇವೆ ನಾವು ಆಗಲಿ ಖಂಡಿತ ನಾವು ಸಾಕಾಗೇವಿ ನಮ್ಗೆ ಹೊಟ್ಟೆ ಉರಿತದೆ ವೈ ಟೆಲ್ ಯು ವಿ ಆರ್ ಟೆಲಿಂಗ್ ಯು ಇಂತ ದೇಶ ಕಟ್ಟಕೊನ್ನಂಗಿದ್ರೆ ಯಾಕೆ ನಾವು ಸ್ವಾತಂತ್ರ್ಯ ನಮ್ಗೆ ಎದಕ್ ಬೇಕಿ ಇಷ್ಟು ಹಲ್ಸ್ ಆಗಂಗಿದ್ರೆ ಏನ್ ಮಾಡ್ಬೇಕು ನಾವು ತಗೊಂಡು ಹಂಗಾಗಿ ಸಮಥಿಂಗ್ ಯು ಹ್ಯಾವ್ ಟು ಡು ಒಂದೇನ ಏನೋ ಯಾರೋ ಕ್ಯಾನ್ ಆಕ್ಷನ್ ಆಗಂಗಿದ್ರೆ ಪೋಸ್ಟ್ಗಳು ವೈ ರಿಕ್ರೂಟ್ಮೆಂಟ್ ಪ್ರೊಸೆಸ್ ಮಾರ್ಜಿನಲ್ಲಿ ಹದೂರು ಆಗೋಯ್ತು ಹನ್ನೊಂದು ಜನರ ಮಾತ್ರ ಪ್ಲೀಸ್ ಆಸ್ಕ್ ಜನರಲ್ ಟು ಕಮ್ ವಿಲ್ ವಿಲ್ ರಿವರ್ಟ್ ಇನ್ ಇನ್ ಕಪ್ ಆಫ್ ಓಕೆ